ನಗರದ ದರ್ಗಾ ಮೊಹಲ್ಲಾದ 20ನೇ ವಾರ್ಡಿನಲ್ಲಿ ಬಹುಕಾಲದಿಂದ ನಿರೀಕ್ಷೆಯಲ್ಲಿದ್ದ ಶುದ್ಧ ಕುಡಿಯುವ ನೀರಿನ ಘಟಕದ ಕನಸು ಇದೀಗ ನನಸಾಗಿದೆ. ಚಿಕ್ಕಬಳ್ಳಾಪುರ ನಗರದ 20ನೇ ವಾರ್ಡಿನಲ್ಲಿ ಬುಧವಾರ ನಡೆದ ಶುದ್ಧ ಕುಡಿಯುವ ನೀರಿನ ಘಟಕದ ಕಾರ್ಯಕ್ರಮದಲ್ಲಿ ಅಲ್ಪಸಂಖ್ಯಾತ ಕಲ್ಯಾಣ, ವಕ್ಫ್ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಎಂಎಲ್ಸಿ ನಜೀರ್ ಅಹಮದ್ ಅವರಿಗೆ ನಗರಸಭಾ ಸದಸ್ಯ ನರಸಿಂಹಮೂರ್ತಿ ಅವರ ಉಪಸ್ಥಿತಿಯಲ್ಲಿ ಈ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಲಾಯಿತು. ಈ ಘಟಕದ ಸ್ಥಾಪನೆಗೆ ಅಗತ್ಯವಿರುವ ಹಣವನ್ನು ನಸೀರ್ ಅಹಮದ್ ತಮ್ಮ ಅನುದಾನದಿಂದ ನೀಡಿದ್ದು, ಸ್ಥಳೀಯರು ಹಾಗೂ ವಾರ್ಡಿನ ಜನರು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಗರಸಭಾ ಸದಸ್ಯ ನರಸಿಂಹಮೂರ್ತಿ, ಈ ವಾರ್ಡಿನಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯ ಕೊರತೆ ಇದೆ. ಜನರು ಹಲವು ವರ್ಷಗಳಿಂದ ಸಂಕಷ್ಟದಲ್ಲಿದ್ದರು. ದೂರದ ಪ್ರದೇಶಗಳಿಂದ ನೀರು ತರಬೇಕಿತ್ತು. ಘಟಕ ನಿರ್ಮಾಣಕ್ಕೆ ಸೂಕ್ತ ಜಾಗ ಸಿಗದ ಕಾರಣ ಹಲವು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ವು. ಕೊನೆಗೂ ನಮ್ಮ ಪ್ರಯತ್ನ ಫಲಿಸಿದೆ. ಘಟಕದ ಸ್ಥಾಪನೆಗೆ ಅನುದಾನ ನೀಡಿದ ನಸೀರ್ ಅಹಮದ್ ಅವರಿಗೆ ವಾರ್ಡಿನ ಎಲ್ಲ ನಿವಾಸಿಗಳ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳು. ಈ ಭಾಗದಲ್ಲಿ ಅಲ್ಪಸಂಖ್ಯಾತ ಮತ್ತು ಬಡ ಸಮುದಾಯದ ಜನರು ಹೆಚ್ಚು ವಾಸವಿದ್ದು, ಈಗ ಅವರಿಗೆ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ದೊರಕಿರುವುದು ದೊಡ್ಡ ಆಶೀರ್ವಾದ ಅಂದರು. ಈ ಘಟಕದಿಂದ ಬಡವರು ಉಚಿತವಾಗಿ ನೀರನ್ನು ಪಡೆಯಲಿದ್ದಾರೆ. ಕೇವಲ 5 ರೂಪಾಯಿ ನಿರ್ವಹಣಾ ವೆಚ್ಚಕ್ಕೆ ಮಾತ್ರ ವಿಧಿಸಲಾಗುತ್ತದೆ. ಜೊತೆಗೆ ನನ್ನ ಕಡೆಯಿಂದ ವಾರ್ಡಿನ ಎಲ್ಲ ಮನೆಗಳಿಗೆ ಉಚಿತವಾಗಿ ವಾಟರ್ can ವಿತರಿಸಲಾಗಿದೆ. ಜನರು ಈ ಸೌಲಭ್ಯವನ್ನು ಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ಬೇಕು.
ನಸೀರ್ ಸಾಬ್ಗೆ ನಾವು ನಮ್ಮ ಕಡೆಯಿಂದ ನಾನು ದೊಡ್ಡ ನಮ್ಮ ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ರೆ ಎಷ್ಟೇ ಕೃತಜ್ಞತೆ ಸಲ್ಲಿಸೋ ಸಾಲದು ನಾವು. ಯಾಕೆ ಅಂದ್ರೆ ಚಿಕ್ಕಬಳ್ಳಾಪುರದ ಪ್ರತಿಯೊಂದು ವಾರ್ಡಲ್ಲಿ ಒಂದು ಖಾಸಗಿ ಸಂಸ್ಥೆಯವರು ಅಳವಡಿಸಿದ್ದಾರೆ. ಅವರಿಗೆಲ್ಲ ಕೆಲವು ಕಡೆ ಇದೆ, 10 ರೂಪಾಯಿ 5 ರೂಪಾಯಿ ಕಂತ್ಕೊಂಡಿದೆ. ನಮ್ಮ ದರ್ಗಾ ಮಾಲ ಏನು ಪಾಪ ಮಾಡಿದ್ರೋ ಗೊತ್ತಿಲ್ಲ, ನತದೃಷ್ಟರೋ ಗೊತ್ತಿಲ್ಲ, ಪಾಪ ಅವ್ರ ಓಟಿಗೆ ಮಾತ್ರ ಜನ ಯೂಸ್ ಮಾಡ್ಕೊತಾ ಇದ್ರು ಅವ್ರನ್ನ ಇಷ್ಟು ವರ್ಷದಿಂದ. ಅವರಿಗೆ ಯಾವುದೇ ಒಂದು ಈ ಥರ ಒಂದು ಶುದ್ಧವಾದ ನೀರಿನ ಘಟಕ ಇರಲಿಲ್ಲ ಇಲ್ಲಿ. ಅವರೆಲ್ಲ ಬೇರೆ ಕಡೆ ಬೇರೆ ವಾರ್ಡ್ಗಳಿಗೆ ಹೋಗ್ಬೇಕಾಗಿತ್ತು. ಅಂಥದನ್ನು ನಾವು ಸುಮಾರು ತಿಂಗಳಿಂದ ಇದು ದೊಡ್ಡ ಕೂಗಾಗಿತ್ತು. ನಾನು ಸುಮಾರು ಒಂದು 5 ವರ್ಷಗಳ ಪ್ರಯತ್ನ ಇದು. ಅದಕ್ಕೆ ಒಂದೇ ಒಂದಲ್ಲ ಒಂದು ಸಮಸ್ಯೆ, ಒಂದು ಅನುದಾನ ಇದ್ರೂ ಕೂಡ ಒಂದು ಜಾಗದ ಸಮಸ್ಯೆ, ಒಂದು ಈ ಮತ್ತು ಇನ್ನೊಂದು ಸಮಸ್ಯೆಗಳು ಬರ್ತಾ ಇತ್ತು. ಅದನ್ನೆಲ್ಲ ಇವತ್ತು ನಾನು ಸುಮಾರು ಇದರಿಂದ ನಾನು ಎಷ್ಟು ಇದು ಮಾಡಿದ್ದೀನಿ ಅಂತ ನನಗೆ ಗೊತ್ತದು, ಇನ್ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ದೇವರು ಮತ್ತು ದೊಡ್ಡವರ ಆಶೀರ್ವಾದದಿಂದ ನನಗೆ ಕೊಟ್ಟಂಥ ಈ ಅವಕಾಶದಲ್ಲಿ ಜನರಿಗೆ ಒಂದು ಸಣ್ಣ ಅಳಿಲು ಸೇವೆ ಅಂತ ಸಹಾಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ನನಗೂ ತೃಪ್ತಿ ಇದೆ 5 ವರ್ಷಕ್ಕೆ. ಇನ್ನು ಸಣ್ಣ ಪಟ್ಟ ಇವೆಲ್ಲ ಇದೆ. ಇದೊಂದು ನನಗೆ ಒಂದು ದೊಡ್ಡ, ನಾನು ಏನು ಮಾಡಿರೋಂಥ ಕೆಲಸಗಳಲ್ಲಿ ಇದೊಂದು ದೊಡ್ಡ ಕೆಲಸ ಅಂತ ನಾನು ಭಾವಿಸಿದ್ದೀನಿ. ಜನರಿಗೆ ಯಾರೋ ಬಡವರಿಗೆ ಇದರಲ್ಲಿ ಯಾವುದು ನಾವೇನು ಇನ್ಕಮ್ ತಗೊಂಡೇನು ಮಾಡ್ತಾ ಇಲ್ಲ. ಜಸ್ಟ್ 5 ರೂಪಾಯಿ ಕಾಯಿನ್, ಅದು 5 ರೂಪಾಯಿ ಏನಕ್ಕೆ ಅಂದರೆ ಇದು ಮೇಂಟೆನೆನ್ಸ್ಗೋಸ್ಕರ. ಇದೊಂದು ವರ್ಷಕ್ಕೋಸ್ಕರ ಫಿಲ್ಟರ್ ಗಿಲ್ಟರ್ ಎಲ್ಲ ಹಾಕ್ಬೇಕಾಗುತ್ತೆ, ಅದಕ್ಕೋಸ್ಕರ ಇಸ್ಕೊಂತಾ ಇದೀವಿ. ಬೇರೆ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲೇ ಜನರಿಗೆ, ನಮ್ಮ ಏರಿಯಾ ಜನರಿಗೆ ಎಷ್ಟೋ ಸಾಕಷ್ಟು ನೀರು ಎಷ್ಟು ಬೇಕೋ ಅಷ್ಟು ಬೇಕೋ ಸಬ್ಸಿಡಿ ಕೊಡ್ತೀವಿ. ಮತ್ತು ಇನ್ನೂ ಒಂದು ವ್ಯವಸ್ಥೆ ಮಾಡಿದ್ದೀವಿ, ಪ್ರತಿ ಮನೆಗೂ ಒಂದು ಕ್ಯಾನ್ನ ನಾವು ಉಡುಗೊರೆ ಹಾಕಿ ಕೊಟ್ಟಿದ್ದೀವಿ. ಮನೆ ಮನೆಗೆ ಫ್ಯಾನ್ ಅಂತ ಕ್ಯಾನ್ ಪ್ರತಿ ಮನೆ ಮನೆಗೂ ಎಷ್ಟು ಜನ, ಇದು ಸುಮಾರು 200ಕ್ಕೂ ಹೆಚ್ಚು ಮನೆಗಳಿದೆ. ಆ 200 ಮನೆಗಳಿಗೂ ಪ್ರತಿ ಮನೆಗೂ ಸೇರಿಸ್ತಾ ಇದ್ದೀನಿ. ಅವರು ಬಂದು 24/7 ಇಲ್ಲೇ ಇರ್ತಾರೆ. ಇಲ್ಲೇ ಒಂದು ಈ ವಾರ್ಡಲ್ಲೇ ಒಂದು ಒಬ್ಬ ಯಾರಾದರೂ ಒಬ್ಬ ಬಡವ್ರನ್ನ ನಾವು ಇದಕ್ಕೆ ನೇಮಿಸಿದ್ದೀವಿ. ಅದನ್ನ ನೀವು ನೋಡ್ಕೊಂತಾರೆ. ಆ ನೋಡ್ಕೊಂಡು ಅದನ್ನ 24 ಗಂಟೆನೂ ಇದನ್ನ ನೀರು ಪೂರೈಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದು ಮೊದಲಿಗೆ ನನಗೆ ಅವಕಾಶ ಕೊಟ್ಟಂತಹ ನನ್ನ ಶ್ಯಾಮ್ರವರು, ವಿನಯ್ ಶ್ಯಾಮ್, ನನಗೆ ಈ ಅವಕಾಶಕ್ಕೆ ನಾನು 5 ವರ್ಷ ಈ ಸದಸ್ಯನಾಗಿರ್ಬೇಕಂದ್ರೆ ಪ್ರಥಮವಾಗಿ ನನ್ನ ನಾಯಕರಾದಂಥ ಶ್ಯಾಮ್ರವರು, ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ MC Sudhakar ಸಚಿವರಿಗೆ, ಹಾಗೂ ನಮ್ಮ ಶಾಸಕರಿಗೆ, ಹಾಗೂ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ಅವ್ರಿಗೆ ಮೊದಲಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಈ ಅವಕಾಶ ಅಂತ ಕೊಟ್ಟು ಈ ಒಂದು ಸಣ್ಣ ನನ್ನ ವಾರ್ಡಿನ ಜನಗೆ ಅಪೋಯಕಂತ ಎಲ್ಲರಿಗೂ ಈ ಮುಖಾಂತರ ನಿಮ್ಮ ಮುಖಾಂತರ ನನ್ನ ಕೋಟಿ ನಮನಗಳನ್ನು ಸಹ ಸಲ್ಲಿಸ್ತೇನೆ.
ಯಾಕೆ ಇಷ್ಟು ವರ್ಷದಿಂದ ಕುಡಿಯೋ ನೀರಿನ ಘಟಕ ಇರಲಿಲ್ಲ? ಏನ್ ಸಮಸ್ಯೆ ಆಗಿತ್ತು?
ಸರ್, ಅದು ಎಲ್ಲ ನೋಡಿ ಸರ್, ಇಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಜಾಸ್ತಿ ಇರುವಂಥ ವಾರ್ಡು. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಅವರು ಒಂದು ಸುಮಾರು ವರ್ಷ ನೀವೇ ನೋಡಿದ್ದೀರಾ, ಇಲ್ಲಿ ಎಲ್ಲಿ ಸುತ್ತಮುತ್ತಲಲ್ಲಿ ಸುಮಾರು ಕಡೆ ಎಲ್ಲಿ ಎಲ್ಲಿ ಇಲ್ಲ. ಅದು ನನ್ನ ಇದು ದೊಡ್ಡ ಸಮಸ್ಯೆ ಆಗಿತ್ತು. ಇಲ್ಲೊಂದು ಯಾವುದೋ ಜಾಗದ ಸಮಸ್ಯೆ, ಖಾಸಗಿಯವರು ನಮ್ಮ ಜಾಗ ಅಂತ ಹೊಡ್ತಾ ಇದ್ರು. ಅದನ್ನ ನಾವು ಕ್ಲಿಯರ್ ಮಾಡಿಕೊಂಡು ನಗರಸಭೆ ಜಾಗದಲ್ಲೇ ಅದು ಎಲ್ಲ ನಾವು ಎಲ್ಲ ಕಡತಗಳನ್ನು ಪರಿಶೀಲಿಸಿ ಅವರೆಲ್ಲ ಹ್ಯಾಂಡ್ ಓವರ್ ಮಾಡಿ ನಾವು ಅದನ್ನು ಸುಚತುರವಾಗಿ ಒಪ್ಪಿಸಿದ್ವಿ. ಸ್ವಲ್ಪ ಡಿಲೇ ಆಗಿದೆ, ಡಿಲೇ ಆದರೂ ಪರವಾಗಿಲ್ಲ, ಕೊನೆಗೂ ನಮ್ಮ ಆಸೆ ಪೂರೈಸಿದೆ. ಇದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ ಸರ್.
ನಮ್ಮ 20ನೇ ವಾರ್ಡಲ್ಲಿ ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ನಮಗೆ ಇಲ್ಲಿ ಕುಡಿಯೋಗೆ ನೀರಿಗೆ ಜಾಸ್ತಿ ಬಾಧೆ ಆಗ್ತಾ ಇತ್ತು. ಮಾಮೂಲಿ ನೀರು ಬರ್ತಾ ಇತ್ತು, ಕುಡಿಯೋ ನೀರು ಬರ್ತಾ ಇರಲಿಲ್ಲ. ನಮ್ಮ ಮೂರ್ತಿ ಬೈ ಬಂದ್ಬಿಟ್ಟು ಅವ್ರ ಮುಖಾಂತರ ಇಲ್ಲಿ ನಮಗೆ ಒಂದು ನೀರಿನ ಘಟಕ ಓಪನ್ ಆಗಿದೆ. ಬಹಳ ನಮಗೆ ಸಂತೋಷ. ನಾವು ಇಷ್ಟು ದಿನ ನಮಗೆ ನೀರು ಬೇಕಂದ್ರೆ ನಾವು ಬೇರೆ ಕಡೆ ಹೋಗಿ ನಾವು ನೀರು ತಗೊಂಬರ್ಬೇಕಾಗಿತ್ತು. ನಮಗೆ 3ನೇ ವಾರ್ಡಲ್ಲೂ ನೀರ್ದು ಸಮಸ್ಯೆ ಇದೆ, ಕುಡಿಯೋ ನೀರ್ದು. ಆಮೇಲೆ 20ನೇ ವಾರ್ಡಲ್ಲೂ, ಆಮೇಲೆ ನಮ್ಮ ಕೌನ್ಸಿಲರ್ ಬಂದ್ಬಿಟ್ಟು 20ನೇ ವಾರ್ಡಿಂದ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮಗೆ ತುಂಬ ಧನ್ಯವಾದಗಳು. ಇನ್ನೂ ಅವರು ಮುಂದೆ ಇನ್ನೂ ಜಾಸ್ತಿ ಕೌನ್ಸಿಲರ್ ಆಗಿ ಅವ್ರು ಬೆಳಿಬೇಕಂತ ಹೇಳ್ಬಿಟ್ಟು ನಮ್ಮ ಆಸೆ ಇದೆ.
ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ನಗರಸಭಾ ಸದಸ್ಯ ನರಸಿಂಹಮೂರ್ತಿಯವರ ಜನಪರ ಮನೋಭಾವವನ್ನು ಶ್ಲಾಘಿಸಿದ್ರು. ನೀರು ಎಂಬ ಮೂಲಭೂತ ಅಗತ್ಯಕ್ಕೆ ಆದ್ಯತೆ ನೀಡಿ ಜನರ ಸುಖಕ್ಕಾಗಿ ಕೆಲಸ ಮಾಡ್ತಿರುವ ಅವರ ತ್ಯಾಗ ಹಾಗೂ ಸೇವಾ ಭಾವವನ್ನು ಮೆಚ್ಚಿಕೊಂಡು ಇತರ ಜನಪರ ನಾಯಕರು ಮುಂದೆಯೂ ಆಯ್ಕೆಯಾಗಿ ನಮ್ಮ ಸೇವೆಗೆ ಬರಬೇಕು ಅಂತ ಆಶಿಸಿದ್ರು. ಕಾರ್ಯಕ್ರಮದಲ್ಲಿ ವಾರ್ಡಿನ ನಿವಾಸಿಗಳಾದ ದಾದಾಪೀರ್, ಸೈಫುಲ್ಲಾ, ನಗೀನಾ, ತಬರೇಜ್, ದಾವೂದ್, ಇಬ್ರತಾ, ಉನ್ನೀಸಾ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಜರಿದ್ದರು. Jangalahalli Ashwath, Power News 1, Chikkaballapur.